ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಕೆಲವರು ಫೋನ್ ಮಾಡಿ ಕೇಳಿದರು, ನಾವು ಮನೇಲಿ ಪೂಜೆ ಮಾಡಬೇಕಾದ್ರೆ ಹೆಣ್ಮಕ್ಳು ಗಂಟೆ ಬಾರಿಸ್ಬಾರ್ದ ಮೇಡಮ್, ಹಾಗಾದರೆ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಸಂಕ್ಷಿಪ್ತ ಮಾಹಿತಿ ಕೊಡಿ ಅಂತ ಕೇಳಿದರು. ಇನ್ನೂ ಕೆಲವರು ಕೇಳಿದರು, ಮೇಡಮ್ ರಾತ್ರಿ ಮಲಗಬೇಕಾದ್ರೆ ದೇವ್ರ ದೀಪವನ್ನು ಆರಿಸಿ ಮಲ್ಕೋಬೇಕಾ ಹೀಗಂತ ನನಗೆ ಯಾರೋ ಹೇಳಿದರು ಅಂತಲೂ ಕೇಳಿದರು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹೆಣ್ಮಕ್ಳು ಮನೆಯಲ್ಲಿ ಗಂಟೆ ಬಾರಿಸ್ಬೇಕೋ ಬೇಡವೋ, ಇಲ್ಲ ಘಂಟಾನಾದವನ್ನು ಮನೆಯಲ್ಲಿ ಮಾಡಬೇಕೋ ಬೇಡೋ ಅನ್ನೋ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ದೀಪವನ್ನು ಆರಿಸ್ಬೇಕೋ ಬೆಳಗಿಸ್ಬೇಕೋ ಈ ವಿಚಾರ ಕೇಳಿದಿರಲ್ಲ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಸಂಕ್ಷಿಪ್ತವಾಗಿ ಮೊದಲನೇದಾಗಿ ನಾನು ಹೇಳೋ ವಿಚಾರ ಏನಪ್ಪ ಅಂದರೆ, ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಗಂಟೆ ಬಾರಿಸೇ ಪೂಜೆ ಮಾಡಬೇಕು ಸ್ನೇಹಿತರೆ. ಹೆಣ್ಮಕ್ಳು ಗಂಟೆ ಬಾರಿಸಬಾರ್ದು ಅನ್ನೋದು ಯಾವುದೇ ಶಾಸ್ತ್ರದಲ್ಲಿ ಹೇಳಿಲ್ಲ. ಅದು ನಮ್ಮ ನಮ್ಮ ಕುಟುಂಬಕ್ಕೆ ಅನುಸಾರವಾಗಿ ನಾವು ಏನು ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿರ್ತೀವಲ್ಲ ಆ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಅಷ್ಟು ಬಿಟ್ಟರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಗಂಟೆಯನ್ನು ಬಾರಿಸೇ ಪೂಜೆ ಮಾಡೋದೇ ಶಾಸ್ತ್ರ ಸ್ನೇಹಿತರೆ. ಹಾಗೆ ಕೆಲವರು ಹೇಳ್ಬೋದು, ನಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ಯಾವಾಗಲೂ ಗಂಟೆ ಬಾರಿಸೋ ಅಭ್ಯಾಸವನ್ನು ಇಟ್ಕೊಂಡಿಲ್ಲ ಅಂದರೆ ಇದು ತಪ್ಪು ಸ್ನೇಹಿತರೆ. ಘಂಟಾನಾದ ಮಾಡಿಯೇ ದೇವರನ್ನು ಆಹ್ವಾನಿಸಿ ನಾವು ಪೂಜೆ ಮಾಡಬೇಕಾಗತ್ತೆ. ಗಂಟೆಯಲ್ಲೇ ದೇವರ ವಾಸವಿರುತ್ತೆ. ಹಾಗಾಗಿ ಘಂಟಾನಾದವನ್ನು ಮಾಡಿಯೇ ನಮ್ಮ ಮನೆಯಲ್ಲಿ ನಾವು ಪೂಜೆ ಮಾಡಬೇಕು. ಯಾಕಂದರೆ ಘಂಟಾನಾದದಲ್ಲಿ ಸಕಾರಾತ್ಮಕತೆಯ ಊರ್ಜೆಗಳನ್ನ ಹೆಚ್ಚಿಸುವ ಗುಣವಿದೆ, ಹಾಗೆ ನಕಾರಾತ್ಮಕತೆಯನ್ನು ದೂರ ತಳ್ಳುವ ಗುಣವಿದೆ. ಭೂತ ಪ್ರೇತಗಳಾಗಿರ್ಬೋದು, ಕೆಟ್ಟ ವೈರಸ್ಗಳಾಗಿರ್ಬೋದು, ನಮ್ಮಿಂದ ನಮ್ಮ ಮನೆಯಿಂದ ದೂರ ಹೋಗಬೇಕು ಅಂದರೆ ಘಂಟಾನಾದ ಮಾಡೇ ನಾವು ಪೂಜೆ ಮಾಡಬೇಕು. ವೈಜ್ಞಾನಿಕವಾಗಿಯೂ ಕೂಡ ಘಂಟಾನಾದ ಮಾಡಿ ಪೂಜೆ ಮಾಡೋದೇ ಒಳ್ಳೆಯದು. ಆಧ್ಯಾತ್ಮಿಕವಾಗಿಯೂ ಕೂಡ ನಾವು ಘಂಟಾನಾದ ಮಾಡೇ ಪೂಜೆ ಮಾಡೋದು ಶ್ರೇಷ್ಠ ಪೂಜಾ ಪದ್ಧತಿ ಅಂತಲೇ ತಿಳಿಸುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾವು ಸ್ನಾನ ಮಾಡಿ ದೇವರ ಕೋಣೆಯನ್ನು ಪ್ರವೇಶ ಮಾಡ್ತಾ ಇದ್ದೀವಿ ಪೂಜೆಗೆ ಅಂದಾಗ, ಖಂಡಿತವಾಗಿಯೂ ದೇವರ ಮನೆಯ ಬಾಗಿಲಿಗೆ ನೀವು ಸಣ್ಣ ಸಣ್ಣ ಗಂಟೆಗಳನ್ನು ಅಳವಡಿಸಿರ್ತೀರಿ ಅಂದರೆ ಖಂಡಿತವಾಗಿ ಮೊದಲು ದೇವರ ಕೋಣೆ ಪ್ರವೇಶ ಮಾಡೋಕ್ಕಿಂತ ಮೊದಲು ಆ ಗಂಟೆಗಳನ್ನು ಬಾರಿಸಿ ಒಂದು ಸೆಕೆಂಡ್ ನಿಂತು ನಂತರವೇ ದೇವರ ಕೋಣೆನ ನಿಧಾನವಾಗಿ ಬಾಗಿಲು ತಳ್ಳಿ ಪ್ರವೇಶ ಮಾಡಬೇಕು. ಈ ಪದ್ಧತಿ ಅನುಸರಿಸಬೇಕು. ಹಾಗೆ ನಮ್ಮ ಮನೆಯಲ್ಲಿ ದೇವರ ಬಾಗಿಲುಗಳಿಗೆ ಗಂಟೆಯನ್ನು ಅಳವಡಿಸಿಲ್ಲ, ನಾವೇನು ಮಾಡಬೇಕು ಅಂದರು ದೇವರ ಕೋಣೆಯನ್ನು ಪ್ರವೇಶ ಮಾಡೋಕ್ಕಿಂತ ಮೊದಲು ದೇವರ ಕೋಣೆ ಎದುರಿಗೆ ನಿಂತು ನಿಂತು ನಿಧಾನವಾಗಿ ಬಾಗಿಲುಗಳನ್ನು ಸ್ವಲ್ಪ ಸ್ವಲ್ಪವೇ ತೆಗೀತಾ ನಿಧಾನವಾಗಿ ದೇವರ ಕೋಣೆಯನ್ನು ಪ್ರವೇಶ ಮಾಡಬೇಕು ಸ್ನೇಹಿತರೆ. ಇದು ನೀವು ದೇವರಿಗೆ ಕೊಡುವ ಆದರದ ಗೌರವ ಸ್ನೇಹಿತರೆ, ಇದನ್ನು ನೀವು ಮರಿಬಾರ್ದು. ದೇವರ ಪೂಜೆಯನ್ನು ಮಾಡಬೇಕಾದ್ರೆ ನಾವು ಘಂಟಾನಾದ ಮಾಡಿ ಪೂಜೆ ಮಾಡೋದ್ರಿಂದ ಯಜ್ಞಗಳನ್ನು ಮಾಡಿದಂತಹ ಪುಣ್ಯ ಸಿಗುತ್ತಂತೆ. ಘಂಟಾನಾದವಿಲ್ಲದ ಪೂಜೆ ದೇವರಿಗೆ ಸಲ್ಲ ಅನ್ನತ್ತೆ ಶಾಸ್ತ್ರ ಸ್ನೇಹಿತರೆ. ದೇವರಿಗೆ ಅತ್ಯಂತ ಪ್ರಿಯವಾದ ನಾದ ಘಂಟಾನಾದ. ಯಾಕಂದ್ರೆ ಯಾಕಂದ್ರೆ ಈ ನಾದದಲ್ಲಿ ಓಂಕಾರ ಪ್ರತಿಧ್ವನಿಸುತ್ತೆ. ಹಾಗಾಗಿ ನಾವು ಪೂಜೆ ಮಾಡಬೇಕಾದ್ರೆ ಘಂಟಾನಾದ ಮಾಡೇ ಪೂಜೆಯನ್ನು ಶುರು ಮಾಡಬೇಕು. ಕೆಲವು ದೇವತೆಗಳ ವಾಸ ಕೂಡ ಗಂಟೆಯಲ್ಲಿರುತ್ತೆ. ಹಾಗಾಗಿ ಘಂಟಾನಾದ ಮಾಡೇ ನಾವು ಪೂಜೆ ಮಾಡೋದು ಶ್ರೇಷ್ಠ. ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಘಂಟಾನಾದ ಮಾಡಿ ಪೂಜೆ ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ನಿರ್ಬಂಧನೆಗಳೇನಿಲ್ಲ. ಯಾಕಂದರೆ ಘಂಟಾನಾದ ದೇವರನ್ನು ಆಹ್ವಾನಿಸುವ ಲಾಂಛನ ಅನ್ನತ್ತೆ ನಮ್ಮ ಶಾಸ್ತ್ರ. ಘಂಟಾನಾದ ಮಾಡಿ ನಾವು ಪೂಜೆಯನ್ನು ಶುರು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಆಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು ಸಕಾರಾತ್ಮಕ ಊರ್ಜೆಗಳ ಕಂಪನ ಹೆಚ್ಚಾಗ್ತದೆ.
ಗಂಟೆಯ ನಾದದ ತರಂಗಗಳು ತುಂಬ ದೂರ ದೂರದವರೆಗೂ ಪ್ರತಿಧ್ವನಿಸುತ್ತವೆ. ಹಾಗಾಗಿ ತಾನೇ ನಾವೇನಾದರೂ ವಿಚಾರ ಮಾತಾಡಬೇಕಾದ್ರೆ ಎಲ್ಲಾದರೂ ನಮ್ಮ ಕಿವಿಗೆ ಘಂಟಾನಾದದ ಶಬ್ದ ಕೇಳಿದರೆ ನಾವು ಅಂದ್ಕೊಳ್ತೀವಿ, ಓ ಸತ್ಯ ಇದು, ಈ ವಿಚಾರ ನಡೆಯುತ್ತೆ ಅಂತೇಳಿ ನಾವು ಸಕಾರಾತ್ಮಕ ಆಲೋಚನೆಯನ್ನು ತಕ್ಷಣವೇ ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತೀವಲ್ಲ, ಆ ರೀತಿ ಸ್ನೇಹಿತರೆ. ಹಾಗಾಗಿ ಘಂಟಾನಾದವಿಲ್ಲದೆ ಪೂಜೆಯನ್ನು ಮಾಡೋದು ತಪ್ಪು. ಹೆಣ್ಮಕ್ಳು ಗಂಟೆಯನ್ನು ಬಾರಿಸಬಾರ್ದು ಅನ್ನೋದು ಏನೂ ಶಾಸ್ತ್ರದಲ್ಲಿಲ್ಲ ಸ್ನೇಹಿತರೆ. ಮನೆಯಲ್ಲಿ ಘಂಟಾನಾದವನ್ನು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಿಂದ ಒಂದು ಆರು ಗಂಟೆ ಏಳು ಗಂಟೆ ಪೂಜೆವರೆಗೂ ನೀವು ಘಂಟಾನಾದ ಮಾಡಿ ಪೂಜೆ ಮಾಡ್ಬೋದು. ಸಂಜೆ ಗೋಧೂಳಿ ಲಗ್ನದಲ್ಲಿ ನೀವು ಘಂಟಾನಾದ ಮಾಡಿ ಪೂಜೆ ಮಾಡ್ಬೋದು. ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಮಾಡೋದು ತಪ್ಪು. ದೇವರ ಪಾತ್ರೆಗಳನ್ನು ತೊಳ್ಕೊಂಡು ಪೂಜೆ ಮಾಡೋದು ತಪ್ಪು. ಹಾಗೆ ಘಂಟಾನಾದ ಮಾಡೋದು ಇನ್ನೂ ತಪ್ಪು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಮಾಡೋದೇ ತಪ್ಪು ಸ್ನೇಹಿತರೆ. ಎರಡು ಗಂಟೆ ಸಮಯದಲ್ಲಿ ಪೂಜೆ ಮಾಡಬಾರ್ದು ಅನ್ನುತ್ತದೆ ಶಾಸ್ತ್ರ. ಸ್ನೇಹಿತರೆ, ನಾವು ಪೂಜೆ ಮಾಡಬೇಕಾದ್ರೆ ಗಂಟೆ ಬಾರಿಸ್ತಾ ಇರ್ತೀವಲ್ಲ, ಇದರ ನಾದ ದೂರ ದೂರದವರೆಗೂ ಪ್ರತಿಧ್ವನಿಸೋದ್ರಿಂದ ನಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಭೂತ ಪ್ರೇತ ಬಾಧೆಗಳಾಗಿರ್ಬೋದು ದೂರ ಸರಿತವೆ. ನಾವು ಕೂಡ ದೇವಸ್ಥಾನಕ್ಕೆ ಹೋದಾಗ ಗಂಟೆ ಬಾರಿಸುವ ಮೂಲಕವೇ ನಾವು ಭಗವಂತನ ದರ್ಶನವನ್ನು ಮಾಡ್ತೀವಲ್ವಾ ಸ್ನೇಹಿತರೆ. ಇದರ ಉದ್ದೇಶ ಏನಪ್ಪ ಅಂದರೆ, ನಾವು ಬ ನಾವು ಬಂದಿದ್ದೀವಿ ನಿನ್ನ ದರ್ಶನಕ್ಕೆ ಅಂತೇಳಿ ಅನುಮತಿ ಪಡೆದುಕೊಳ್ಳುವ ಒಂದು ಪದ್ಧತಿಯಾಗಿದೆ ಅಷ್ಟೇ ಸ್ನೇಹಿತರೆ. ದೇವರ ಗಮನವನ್ನು ನಮ್ಮ ಕಡೆ ಕೇಂದ್ರೀಕರಿಸುವ ಒಂದು ಸೂಚನೆ ಅಂತಲೂ ಅಂದ್ಕೊಳ್ಬಹುದು. ದೇವರು ಸುಪ್ತ ಸ್ಥಿತಿಯಲ್ಲಿರ್ತಾರೆ, ಅವರನ್ನು ಗಂಟೆನಾದ ಮಾಡಿ ನಂತರವೇ ಪೂಜಿಸಬೇಕು ಅನ್ನುತ್ತೆ ಶಾಸ್ತ್ರ ಕೂಡ. ಗಂಟೆನಾದದಿಂದ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತೆ. ಗಂಟೆಯ ಸುಶ್ರಾವ್ಯ ನಾದದಿಂದ ದೇವರನ್ನು ಪ್ರಸನ್ನಗೊಳಿಸಿ ಭಕ್ತಿಯಿಂದ ಪೂಜಿಸಲು ಸಾಧ್ಯವಾಗತ್ತೆ. ಮನಸ್ಸಿನ ಚಂಚಲತೆಯನ್ನು ದೂರ ಮಾಡಿಕೊಂಡು ಮನಸ್ಸನ್ನು ಸ್ಥಿರಗೊಳಿಸ್ಕೊಂಡು ಪರಿಶುದ್ಧತೆಯ ಭಾವದಿಂದ ನಿಷ್ಕಲ್ಮಶ ಭಕ್ತಿಯಿಂದ ದೇವರನ್ನು ಪೂಜೆ ಮಾಡಲಿಕ್ಕೆ ಈ ಘಂಟಾನಾದ ನಮ್ಮ ಮನಸ್ಥಿತಿಯನ್ನು ಜಾಗೃತಗೊಳಿಸುತ್ತೆ. ಯಾಕಂದರೆ ಈ ನಾದದಲ್ಲಿ ಓಂಕಾರ ಪ್ರತಿಧ್ವನಿಸ್ತಾನೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ನಮಗೆ ತುಂಬ ಒಳ್ಳೆಯ ಶುಭ ಸೂಚನೆಯನ್ನು ಕೊಡುತ್ತೆ. ನಮ್ಮನ್ನು ನಾವು ದೇವರ ಕಡೆಗೆ ಕೇಂದ್ರೀಕರಿಸೋದಕ್ಕೆ ಸಹಾಯ ಕೂಡ ಈ ಘಂಟಾನಾದ ಮಾಡುತ್ತೆ. ನಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸ್ಕೊಂಡು ದೇವರನ್ನ ಪ್ರಾರ್ಥಿಸಲು ಏಕಾಗ್ರತೆಯನ್ನು ಮೂಡಿಸುತ್ತೆ. ಈ ಘಂಟಾನಾದ ಮಾಡಿ ನಾವು ಬೆಳಗ್ಗೆ ಸಮಯದಲ್ಲಿ, ಸಂಜೆ ಸಮಯದಲ್ಲಿ ದೀಪ ಬೆಳಗಿಸೋದ್ರಿಂದ, ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಸಕಾರಾತ್ಮಕತೆ ಹೆಚ್ಚಾಗಿ ಆವರಿಸಿರುತ್ತೆ. ಮನೆ ಪ್ರಶಾಂತವಾಗಿ ಅನಿಸ್ತಾ ಇರುತ್ತೆ. ಆ ಪೂಜೆ ಬಹಳ ಸಂತೋಷ ಕೊಡ್ತಾ ಇರುತ್ತೆ ಅಲ್ವಾ ನಮ್ಮ ಮನಸ್ಸಿಗೂ ಕೂಡ, ನಿಮಗೂ ಕೂಡ ಅದೇ ರೀತಿ ಅನುಭವ ಆಗ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಮನೆಯನ್ನು ನಾವು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಸ್ನೇಹಿತರೆ, ಅದು ಬೆಳಗ್ಗೆ ಆಗಿರ್ಬೋದು, ಸಂಜೆ ಸಮಯದಲ್ಲಿ ಆಗಿರ್ಬೋದು, ಮಾಡ್ತಾ ಇದ್ದೀವಿ ಅಂದಾಗ ಘಂಟಾನಾದ ಮಾಡಿಕೊಂಡು ನಾವು ಹೊರಗಡೆ ಹೋಗಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ರಿ. ತುಳಸಿ ಗಿಡಕ್ಕಾಗಿರ್ಬೋದು, ಸೂರ್ಯದೇವನಿಗಾಗಿರ್ಬೋದು, ಹೊರಗಡೆ ಘಂಟಾನಾದವನ್ನು ಮಾಡಿಕೊಂಡು ಮನೆಯಿಂದ ಹೊರಗೆ ಹೋಗಿರ್ತೀವಿ. ಹಾಗೆ ಒಳಗೆ ಬರಬೇಕಾದ್ರೆ ನಾವು ಘಂಟಾನಾದವನ್ನು ನಿಲ್ಲಿಸಿಯೇ ಮನೆ ಒಳಗೆ ಪ್ರವೇಶ ಮಾಡಬೇಕು. ಹಾಗೆ ಪೂಜೆಯನ್ನು ಮಾಡಬೇಕಾದ್ರೆ ಯಾವಾಗಲೂ ಅಂದರೆ ಮೂಕ ಪೂಜೆ ಮಾಡಬಾರ್ದು ಅನ್ನತ್ತೆ ಶಾಸ್ತ್ರ. ಹಾಗಾಗಿ ನಾವು ಯಾವಾಗಲೂ ಯಾವುದಾದ್ರೂ ಒಂದು ದೇವರ ನಾಮವನ್ನು, ಹಾಡನ್ನು ಹೇಳ್ತಾ ಹೇಳ್ತಾನೆ ಪೂಜೆ ಮಾಡಬೇಕು. ಹಾಗೆ ಮನೆಯಲ್ಲಿ ಕೂಡ ಘಂಟಾನಾದವನ್ನು ಮಾಡ್ತಾ ಮಾಡ್ತಾನೆ ಪೂಜೆ ಮಾಡಬೇಕು. ಹೆಣ್ಮಕ್ಳು ಗಂಟೆ ಬಾರಿಸಬಾರ್ದು ಅನ್ನೋದು ಯಾವುದೇ ಶಾಸ್ತ್ರದಲ್ಲಿ ಹೇಳಿಲ್ಲ.
ಅವರವರ ಮನೆಯ ಪದ್ಧತಿ ಅನುಸಾರವಾಗಿ ಅದನ್ನು ಮಾಡ್ಕೊಂಡಿದ್ದಾರೆ ಅಷ್ಟೇ. ಮತ್ತು ಇನ್ನೊಂದು ವಿಚಾರ ಏನಪ್ಪ, ಗಂಟೆನಾದ ಮಾಡೋದ್ರಿಂದ ನಮಗಾಗೋ ಉಪಯೋಗ ಅಂದರೆ, ಗಂಟೆ ಪಂಚಲೋಹಗಳಿಂದ ಮಾಡಿರ್ತಾರೆ. ಹಿತ್ತಾಳೆ, ಬೆಳ್ಳಿ ಈ ರೀತಿ ಲೋಹಗಳಿಂದ ಮಿಶ್ರಣ ಮಾಡಿ ಮಾಡಿರ್ತಾರೆ. ಹಾಗಾಗಿ ಈ ನಾದ ಮಾಡುವಾಗ ಈ ಲೋಹಗಳು ಒಂದಕ್ಕೊಂದು ತಿಕ್ಕಿ ಸ್ಪಂದಿಸಿ ನಾದ ಹೊರಹೊಮ್ಮುತ್ತಲ್ಲ, ಕಿವಿಗೆ ಇಂಪಾದ ಧ್ವನಿ ಹೊರಹೊಮ್ಮೋದ್ರ ಜೊತೆಗೆ ದೇಹದಲ್ಲಿರುವ ಚಕ್ರಗಳು ಜಾಗೃತಗೊಳ್ತವೆ, ಮನಸ್ಸು ಸ್ಥಿರವಾಗತ್ತೆ. ಈ ಘಂಟಾನಾದ ನಿಲ್ಲಿಸಿದ್ರೂ ಕೂಡ ಆ ಘಂಟಾನಾದದ ಶಬ್ದ ನಮ್ಮ ಮನಸ್ಸನ್ನ, ದೇಹವನ್ನ, ನಮ್ಮ ಮನೆಯನ್ನ ಘಂಟಾನಾದ ಇನ್ನೂ ಆವರಿಸಿರುವಂತೆಯೇ ನಮಗೆ ಭಾಸವಾಗತ್ತೆ. ಆ ಕ್ಷಣಗಳಲ್ಲೆಲ್ಲ ಸಕಾರಾತ್ಮಕ ಆಲೋಚನೆಗಳನ್ನೇ ಮೂಡಿಸ್ಕೊಳ್ತಿರತ್ತೆ. ನಕಾರಾತ್ಮಕತೆಯನ್ನ ನಾವು ದೂರ ತಳ್ಳಿಬಿಟ್ಟಿರ್ತೀವಿ ಸ್ನೇಹಿತರೆ. ಹಾಗಾಗಿ ದಿನನಿತ್ಯ ನಾವು ಘಂಟಾನಾದ ಮಾಡಿ ಪೂಜೆ ಮಾಡೋದ್ರಿಂದ ನಕಾರಾತ್ಮಕತೆಯಿಂದ ದೂರ ಉಳಿಬೋದು, ನಮ್ಮ ಮನೆಯಾಗಲಿ ನಾವಾಗಲಿ. ಹಾಗೆ ಘಂಟಾನಾದ ಮಾಡೋದ್ರಿಂದ ವೈಜ್ಞಾನಿಕವಾದ ಉಪಯೋಗ ಏನಪ್ಪಾ ಅಂದರೆ, ದೇವಸ್ಥಾನದ ಸುತ್ತಮುತ್ತ ಯಾವುದೇ ರೀತಿ ರೋಗಗಳಾಗಿರ್ಬೋದು, ವೈರಸ್ಗಳಾಗಿರ್ಬೋದು, ಈ ನಾದದಿಂದ ದೂರ ಸರಿತವಂತೆ. ಹಾಗೆ ಮನೆಯಲ್ಲೂ ಕೂಡ ಸ್ನೇಹಿತರೆ. ಹಾಗಾಗಿ ನಾವು ಘಂಟಾನಾದ ಮಾಡೇ ಪೂಜೆ ಮಾಡೋದು ಬಹಳ ಶ್ರೇಷ್ಠ. ಗಂಟೆಗೆ ಸರ್ವಶ್ರೇಷ್ಠ ಸ್ಥಾನವಿದೆ ಸ್ನೇಹಿತರೆ. ಯಾಕಂದರೆ ಗಂಟೆಯ ನಾದದಲ್ಲಿ ಸರಸ್ವತಿಯ ವಾಸವಿದ್ದರೆ ಉದರದಲ್ಲಿ ರುದ್ರದೇವರು ವಾಸವಾಗಿರ್ತಾರಂತೆ, ಮುಖಭಾಗದಲ್ಲಿ ಬ್ರಹ್ಮದೇವರು ವಾಸವಾಗಿರ್ತಾರೆ, ಗಂಟೆಯ ಕೊನೆಯ ಭಾಗದಲ್ಲಿ ವಾಸುಕಿ ವಾಸವಾಗಿರ್ತಾಳೆ. ಹಾಗೆ ಮೇಲಿನ ಹಿಡಿದುಕೊಳ್ಳುವ ಭಾಗ ಇರುತ್ತಲ್ಲ, ಅಲ್ಲಿ ಪ್ರಾಣಶಕ್ತಿ ಇರುತ್ತಂತೆ ಅಂತ ಹೇಳಿ ಪುರಾಣಗಳಲ್ಲಿ ತಿಳಿಸಿದೆ ಸ್ನೇಹಿತರೆ. ಹಾಗಾಗಿ ಗಂಟೆ ಬಾರಿಸಿ ನಾವು ಪೂಜೆಯನ್ನ ಮಾಡಬೇಕು. ಗಂಟೆ ನಾದವಿಲ್ಲದ ಪೂಜೆ ಮೂಕ ಪೂಜೆ ಅಂತ ಅನ್ಸ್ಕೊಳ್ಳುತ್ತೆ. ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳಿರೋದನ್ನು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಘಂಟನಾದ ಇಲ್ಲದ ಪೂಜೆ ಮೂಕ ಮಕ್ಕಳಿಗೆ ಜನ್ಮ ಕೊಡಲಿಕ್ಕೆ ಸಾಧ್ಯವಾಗತ್ತಂತ ಮನೆಯಲ್ಲಿ. ಹಾಗಾಗಿ ಘಂಟಾನಾದವಿಲ್ಲದ ಪೂಜೆ ಮಾಡಬಾರ್ದು ಅನ್ನತ್ತಂತೆ ಶಾಸ್ತ್ರ. ಯಾರ್ಯಾರು ಏನೇನೋ ಹೇಳ್ತಾನೆ ಇರ್ತಾರೆ. ಹೆಣ್ಮಕ್ಳು ಗಂಟೆ ಬಾರಿಸಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸದಾ ಕಲಹ ನಡೀತಾ ಇರ್ತವೆ, ಗಂಡ ಹೆಂಡತಿಗೆ ವೈಮನಸ್ಸು ಮೂಡ್ತಾ ಇರತ್ತೆ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾದರೆ ಗಂಟೆ ಬಾರಿಸ್ತಾ ಇಲ್ದೋ ಇರೋರ ಮನೆಯಲ್ಲಿ ಹಾಗಾದರೆ ಈ ರೀತಿ ಶಾಂತಿ ನೆಲೆಸಿದೆಯಾ? ನಿಮ್ಮನ್ನೇ ನೀವು ಒಂದ್ಸರಿ ಪ್ರಶ್ನೆ ಮಾಡ್ಕೊಳ್ರಿ. ಹೆಣ್ಮಕ್ಳು ಮಾಡೋದ್ರಿಂದಲೇ ಗಂಡ್ಮಕ್ಳು ಮಾಡೋದ್ರಿಂದಲೇ ಮನೆಯಲ್ಲಿ ಶಾಂತಿ ನೆಲೆಯಾಗತ್ತೆ ಅನ್ನೋದಿಲ್ಲ. ಅವ್ರವ್ರ ಭಾವಕ್ಕೆ, ಅವ್ರವ್ರ ಮನಸ್ಸಿಗೆ, ಅವ್ರವ್ರಿಗೆ ಯಾವ ಯಾವ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ತಾಳ್ಮೆಯಿಂದ ವ್ಯವಹರಿಸ್ತಾ ಜೀವನ ಮಾಡ್ತಾ ಇರ್ತಾರೆ ಅನ್ನೋದ್ರ ಮೇಲೆ ಜೀವನದ ನೆಮ್ಮದಿ ನಿಂತಿರುತ್ತೆ ಹೊರತು ಮಕ್ಕಳು ಗಂಟೆ ಬಾರಿಸೋದ್ರಿಂದಲೇ ಮನೆಯಲ್ಲಿ ಕಲಹ ಆಗುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ಯಾಕಂದರೆ ಒಂದು ಹೆಣ್ಣಿಗೆ ಪ್ರಮುಖ ಸ್ಥಾನವಿದೆ. ಒಂದು ಹೆಣ್ಣೆ ಆ ಮನೆಗೆ ಗೌರವವಾಗಿರ್ತಾಳೆ, ಹಾಗೆ ಆ ಮನೆಯ ಲಕ್ಷ್ಮಿ ಕೂಡ ಆಗಿರ್ತಾಳೆ, ಆ ಮನೆಯ ಒಂದು ಬುನಾದಿ ಕೂಡ ಅವಳೇ ಆಗಿರ್ತಾಳೆ. ಹಿರಿಯ ಮನುಷ್ಯ ಯಜಮಾನ ಆ ಮನೆಗೆ ದುಡಿದು ತಂದು ಹಾಕ್ತಾ ಇರ್ಬೋದು ಸ್ನೇಹಿತರೆ. ಅದನ್ನು ಸಂಭಾಳಿಸ್ಕೊಂಡು ಒಂದು ಹೆಣ್ಣು ಸರಿದೂಗಿಸ್ಕೊಂಡು ಮಕ್ಕಳನ್ನ ನೋಡ್ಕೊಳ್ತಾ, ಹಿರಿಯರನ್ನ ನೋಡ್ಕೊಳ್ತಾ, ಗಂಡನನ್ನ ನೋಡ್ಕೊಳ್ತಾ, ಕುಟುಂಬಕ್ಕೆ ಏನಾದರೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಪರಿಶ್ರಮಿಸ್ತಾ, ಹಾಗೆ ಕುಟುಂಬವನ್ನ ಒಗ್ಗಟ್ಟಾಗಿಟ್ಕೊಂಡು ಯಾವುದೇ ರೀತಿ ಜಗಳ ಆಗದೆ ಇರೋ ಹಾಗೆ ಒಟ್ಟಾರೆಯಾಗಿ ಸಮಾನ ಚಿತ್ತದಿಂದ ಒಬ್ಬ ಗೃಹಿಣಿ ಕುಟುಂಬದ ಸಂತೋಷ ಹಾಗೂ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಬಹಳ ಸಹಕಾರಿಯಾಗಿ ನಿಲ್ತಾಳೆ. ಇಂತಹ ಗೃಹಿಣಿ ಇರ್ತಾಳಲ್ಲ ಮನೆಗೆ, ಅವಳು ಒಳ್ಳೇದಾಗ್ಲಿ ಅಂತಲೇ ಪರಿಶ್ರಮ ಪಡ್ತಾ ಇರ್ತಾಳೆ. ಗಂಡ ಹೇಗೆ ಇರಲಿ, ಏನೇ ಇರಲಿ, ಕುಟುಂಬದಲ್ಲಿ ಯಾರು ಏನೇ ಸಮಸ್ಯೆ ಮಾಡ್ತಾ ಇರಲಿ, ಅವಳು ಒಗ್ಗಟ್ಟಿನಿಂದ ಒಳ್ಳೆಯ ರೀತಿಲಿ ಕುಟುಂಬವನ್ನು ನಿಭಾಯಿಸ್ಕೊಂಡು ಹೋಗುವ ಒಂದು ಶಕ್ತಿವಂತೆ, ಜಾಣೆ, ಸಕಾರಾತ್ಮಕವಾದ ಆಲೋಚನೆಗಳನ್ನೇ ಸದಾ ಮೂಡಿಸ್ಕೊಂಡು ದೃಢವಾಗಿ ಧೈರ್ಯವಾಗಿ ನಿಲ್ಲುವ ಹೆಣ್ಣಾಗಿರ್ತಾಳೆ ಸ್ನೇಹಿತರೆ. ಆ ಹೆಣ್ಣು ಕೂಡ ಗಂಟೆಯನ್ನು ಬಾರಿಸಿ ಪೂಜೆ ಮಾಡೋದ್ರಿಂದ ಅವಳು ಬೇಡೋದಾದ್ರೆ ಏನು, ತನ್ನ ಕುಟುಂಬದ ಸುರಕ್ಷತೆಯನ್ನಲ್ವಾ ಸ್ನೇಹಿತರೆ. ಹಾಗಾಗಿ ಹೆಣ್ಮಕ್ಳು ಕೂಡ ಗಂಟೆಯನ್ನು ಬಾರಿಸಿ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಿಲ್ಲ ಅನ್ನತ್ತೆ ಶಾಸ್ತ್ರ. ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಅವ್ರವ್ರ ಮನೆಯಲ್ಲಿ ಹೆಣ್ಮಕ್ಳು ಗಂಟೆ ಬಾರಿಸೋ ಪದ್ಧತಿ ಇಲ್ಲ ಅಂದೋರು ಮನೆಯ ಗಂಡು ಮಕ್ಕಳೇ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಮತ್ತು ಸಂಜೆ ದೀಪವನ್ನು ಬೆಳಗಬೇಕಾದ್ರೆ ಕೂಡ ಘಂಟಾರಾಧನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಮನೆಯಲ್ಲಿ ಒಟ್ಟು ಗಂಡಾಗಲಿ ಹೆಣ್ಣಾಗಲಿ ಘಂಟಾನಾದವನ್ನು ಆ ಮನೆಯಲ್ಲಿ ಮಾಡಲೇಬೇಕಾಗತ್ತೆ. ಅದೇ ಪರಂಪರೆಯನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಬೋದು. ಇಲ್ಲಿ ಅವರವರ ನಂಬಿಕೆ, ಅವರವರ ಭಾವ, ಅವರವರ ಪರಂಪರೆಗೆ ಯಾವುದೇ ರೀತಿ ಧಕ್ಕೆ ತರುವಂಥ ಕೆಲಸನೂ ಸಹ ನಾವು ಮಾಡೋ ಹಾಗಿಲ್ಲ ಅಲ್ವಾ ಸ್ನೇಹಿತರೆ. ಅವರವರ ಪರಂಪರೆ. ಆದರೆ ಒಂದೊಂದು ಸತ್ಯ, ಹೆಣ್ಮಕ್ಳು ಗಂಟೆ ಬಾರಿಸೋದ್ರಿಂದ ಯಾವುದೇ ರೀತಿ ಹಾನಿ ಇಲ್ಲ, ತಪ್ಪಿಲ್ಲ, ಒಳ್ಳೆಯದೇ ಆಗತ್ತೆ. ಅಂದರೆ ಕೆಲವು ಮನೆಯಲ್ಲಿ ಗಂಡಸರು ಪೂಜೆನೇ ಮಾಡೋದಿಲ್ಲ, ಹೆಣ್ಮಕ್ಳೇ ಪೂಜೆ ಮಾಡೋ ಪದ್ಧತಿಯನ್ನೇ ಇಟ್ಕೊಂಡಿರ್ತಾರೆ. ಯಾಕಂದರೆ ಗಂಡು ಮಕ್ಕಳಿಗೆ ಕೆಲವ್ರ ಮನೆಯಲ್ಲಿ ದೇವರದ್ರ ಬಗ್ಗೆ ನಂಬಿಕೆಯೇ ಇರಲ್ಲ. ನೀನೇನಾದರೂ ಮಾಡ್ಕೊ, ದುಡ್ದು ನಾನು ತಂದು ಹಾಕ್ತೀನಿ, ಪೂಜೆ ಪುನಸ್ಕಾರ ಎಲ್ಲದೂ ನಿನಗೆ ಬಿಟ್ಟಿದ್ದೀನಿ ಅಂದಾಗ ಆ ಮನೆಯಲ್ಲಿ ಘಂಟಾನಾದ ಮಾಡಬೇಕಾಗಿರೋಳು ಹೆಣ್ಣೆ ತಾನೆ, ಅವಳು ಮಾಡಲೇಬೇಕಾಗತ್ತೆ. ಯಾಕಂದರೆ ಘಂಟಾನಾದ ಬಹಳ ಶ್ರೇಷ್ಠವಾದ ನಾದ, ಸರ್ವತೋಮುಖ ಉದ್ಧಾರಕ್ಕಾಗಿರ್ಬೋದು, ಮಕ್ಕಳ ಏಳಿಗೆಗಾಗಿರ್ಬೋದು. ಹಾಗಾಗಿ ಘಂಟಾನಾದವನ್ನು ಮಾಡಿ ದಿನನಿತ್ಯ ಗೃಹಿಣಿ ಪೂಜೆ ಮಾಡ್ಬೋದು ಸ್ನೇಹಿತರೆ, ಯಾವ ಯಾವುದೇ ರೀತಿ ತಪ್ಪಿಲ್ಲ. ಇಲ್ಲ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಮಾಡೋದಿಲ್ಲ, ಗಂಡ್ಮಕ್ಳೇ ಪೂಜೆ ಮಾಡ್ತಾರೆ ಅಂದರೆ ಅವರೇ ತವಾಗಿ ಅವರೇ ದಿನನಿತ್ಯ ಗಂಟೆನಾದ ಮಾಡಿ ಪೂಜೆ ಮಾಡಲಿ ಬಿಡ್ರಿ. ಆದರೆ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ವೈಭವ ಲಕ್ಷ್ಮೀ ಪೂಜೆ, ಈ ರೀತಿ ಹೆಣ್ಮಕ್ಳು ಆಚರಿಸುವಂಥ ಪೂಜೆಯಲ್ಲಿ ಘಂಟನಾದ ಮಾಡೇ ಪೂಜೆ ಮಾಡ್ರಮ್ಮ, ಯಾವುದೇ ರೀತಿ ತಪ್ಪಿಲ್ಲಮ್ಮ, ಚಿಂತೆ ಮಾಡಬೇಡ್ರಿ. ಆರಾಮಾಗಿ ಮನಸ್ಸಲ್ಲಿರುವ ಇಂಥ ಸಂದೇಹಗಳನ್ನು ದೂರ ತಳ್ಳ್ರಿ. ಯಾರೋ ಏನೇನೋ ಹೇಳ್ತಾರೆ ಅಂತೇಳಿ ತಲೆ ಕೆಡಿಸ್ಕೊಳ್ಳದೆ ಘಂಟಾನಾದ ಮಾಡಿ ಪೂಜೆ ಮಾಡಿರಿ. ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುತ್ತೆ, ಹಾಗೆ ನಕಾರಾತ್ಮಕತೆಯನ್ನು ದೂರ ಮಾಡಿ ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನೆಯಲ್ಲಿ ಹೆಚ್ಚಿಸುತ್ತೆ ಅನ್ನೋದಾದರೆ, ಆ ಆ ಘಂಟಾನಾದದಿಂದ ಒಳ್ಳೆಯದಾಗತ್ತೆ ಅನ್ನೋದಾದರೆ ನಾವು ಆ ಒಳ್ಳೆಯದನ್ನು ಬಿಡಬಾರ್ದಲ್ವಾ? ಹಾಗಾಗಿ ನೀವು ಘಂಟಾನಾದ ಮಾಡಿ ಪೂಜೆ ಮಾಡಿರಿ, ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಹೆಣ್ಮಕ್ಳು ಘಂಟಾನಾದ ಮಾಡಿ ಪೂಜೆ ಮಾಡ್ಬೋದು ಅನ್ನುವ ಮಾಹಿತಿಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬನ್ರಿ ಈಗ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.